ಹಲೋ ನಮಸ್ಕಾರ ಎಲ್ರಿಗೂ, welcome back to the channel Deepaaradhya vlogs Kannada. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಬೆಳಗ್ಗೆಯಿಂದ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ ನಾಲ್ಕು ಇಪ್ಪತ್ತಾಗಿದೆ. ಆ್ಯಸ್ ಯೂಶ್ವಲ್ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಇವಾಗ ಮನೆ ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಯಾವತ್ತೂ ಅಷ್ಟೇ ಕೆಲಸ ಮಾಡೋ ಟೈಮಲ್ಲಿ ಸಾಂಗ್ ಎಲ್ಲ ಕೇಳ್ಕೊಂಡು ಕೆಲಸ ಮಾಡೋದು ಅಂದರೆ ತುಂಬ ಇಷ್ಟ. ಒಂದ ದೇವರ ಸಾಂಗ್ ಎಲ್ಲ ಹಾಕ್ಬಿಟ್ಟು ಕೇಳ್ತಾ ಇರ್ತೀನಿ, ಇಲ್ಲ ಅಂದರೆ ಯಾವುದಾದ್ರು ಮೆಲೋಡಿ ಸಾಂಗ್ಸ್ ಇರುತ್ತಲ್ವ, ಸೊ ಅದನ್ನು ಹಾಕಿ ಕೇಳ್ತಾ ಕೆಲಸ ಮಾಡ್ತಾ ಇರ್ತೀನಿ. ಹಾಗೇನೆ ಇನ್ನೊಂದೇನೆಂದರೆ ಊರಿಂದ ಅಪ್ಪ ಅಮ್ಮ ಬೇರೆ ಬರ್ತಾ ಇದ್ದಾರೆ. ಅವರು ನಿನ್ನೆ ಮಧ್ಯಾಹ್ನ ಬಸ್ಸಲ್ಲಿ ಕೂತಿದ್ದಾರೆ. ಸೊ ಇವತ್ತು ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ಈ ಥರ ಅವ್ರು ಇಲ್ಲಿ ರೀಚ್ ಆಗ್ತಾರೆ. ನಾವು ಬ್ಯಾಂಗ್ಳೂರಲ್ಲಿರುವಾಗ ನಾವೇ ಒಂದು ವರ್ಷಕ್ಕೆ ಎರಡು ಸಲ ಊರಿಗೆ ಹೋಗ್ಬಿಟ್ಟು ಬರ್ತಾ ಇದ್ವಿ. ಅಂದರೆ ಒಂದು ಮೂರ್ನಾಲ್ಕು ದಿನ ಅಲ್ಲಿ ಇದ್ಬಿಟ್ಟು ಬರ್ತಾ ಇದ್ವಿ. ಬಟ್ ಈ ಕಡೆ ಶಿಫ್ಟ್ ಆದಮೇಲೆ ನಾವು ಊರಿಗೆ ಹೋಗಿಲ್ಲ. ಆಲ್ಮೋಸ್ಟ್ ಒನ್ ಇಯರ್ ಆಯಿತು ಊರಿಗೆ ಹೋಗದೆ. ರೀಸನ್ ಏನಂದರೆ ಬ್ಯಾಂಗ್ಳೂರಲ್ಲಿರುವಾಗ ರಾತ್ರಿ ಬಸ್ಸಲ್ಲಿ ಕೂತ್ರೆ ಬೆಳಗ್ಗೆ ಒಂದು ಸಿಕ್ಸ್ ಓ ಕ್ಲಾಕ್ಗೆ ನಾವು ಅಲ್ಲಿ ರೀಚ್ ಆಗ್ತಾ ಇದ್ವಿ. ಒಂದು ನಾಲ್ಕು ದಿನ ಅಲ್ಲಿ ಇದ್ಬಿಟ್ಟು ನೆಕ್ಸ್ಟ್ ತಿರ್ಗಾ ರಾತ್ರಿ ಅಲ್ಲಿ ಕೂತ್ರೆ ಬೆಳಗ್ಗೆ ಇಲ್ಲಿ ರೀಚ್ ಆಗ್ತಾ ಇದ್ವಿ. ಬಟ್ ಈ ಕಡೆ ಶಿಫ್ಟ್ ಆದಮೇಲೆ ಏನಾಗ್ಬಿಟ್ಟಿದೆ ಅಂದರೆ ಇಲ್ಲಿ ಮಧ್ಯಾಹ್ನ ನಾವು ಬಸ್ಸಲ್ಲಿ ಕೂತ್ರೆ ಅಲ್ಲಿ ರೀಚ್ ಆಗುವಾಗ ನೆಕ್ಸ್ಟ್ ಡೇ ಮಧ್ಯಾಹ್ನದ ತನಕ ಆಗ್ಬಿಡುತ್ತೆ. ಅದು ಏನಾದರೂ ಬಸ್ ಏನಾದರೂ ಕೆಟ್ಟೋದ್ರೆ ಹೇಳೋದೇ ಬೇಡ, ಇನ್ನೂ ಲೇಟ್ ಆಗಿಬಿಡುತ್ತೆ. ಅಲ್ಲದೆ ಟಿಕೆಟ್ ಪ್ರೈಸ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಅಂತಲೇ ಹೇಳ್ಬೋದು. ಇವಾಗ ನಾವು ಮೂರು ಜನ ಊರಿಗೆ ಹೋಗೋದಾದರೆ ಹದಿನೈದು ಸಾವಿರ ಮಿನಿಮಮ್ ಹದಿನೈದು ಸಾವಿರ ಖರ್ಚಾಗುತ್ತೆ ಬರೀ ಬಸ್ ಟಿಕೆಟ್ಗೆ ಅಂತ. ಅಲ್ಲದೆ ನಾವು ಅಲ್ಲಿ ಹೋಗಿ ಸ್ಟೇ ಮಾಡಿ ಒಂದು ಸ್ವಲ್ಪ ದಿನ ಅಲ್ಲಿರೋದಾದರೆ ಓಕೆ, ಬಟ್ ಹೋಗ್ಬಿಟ್ಟು ಒಂದು ಎರಡು ದಿನ ಮೂರು ದಿನ ಅಲ್ಲಿದ್ದು ವಾಪಸ್ ಬರೋದು ಅಂತ ಸುಮ್ಮನೆ ದುಡ್ಡು ಕೂಡ ವೇಸ್ಟು ಅಂತ ನನ್ಗೆ ಅನ್ಸುತ್ತೆ. ಸೊ ಅದಕ್ಕೆ ನಾವು ಹೋಗ್ತಾನೆ ಇಲ್ಲ. ಅಲ್ಲದೆ ನನ್ನ ಹಸ್ಬೆಂಡು ಕೂಡ ರಜೆ ಕೂಡ ಸಿಗಲ್ಲ. ಸೊ ಅದಕ್ಕೆ ನಮ್ಮ ಅಪ್ಪ ಅಮ್ಮನೇ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು. ಇಲ್ಲಿ ಒಂದು ಸ್ವಲ್ಪ ಟೈಮ್ ಇದ್ಬಿಟ್ಟು ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ. ಅವರು ಸ್ಟಾರ್ಟಿಂಗಲ್ಲಿ ಏಪ್ರಿಲಲ್ಲಿ ಬರೋದು ಅಂತ ಅವ್ರದ್ದು ಪ್ಲ್ಯಾನ್ ಇತ್ತು. ಇದು ಬಂದುಬಿಟ್ಟು ಒಂದು ತಿಂಗಳು ಇದ್ಬಿಟ್ಟು ಹೋಗೋದು ಅಂತ. ಬಟ್ ಅದಾದಮೇಲೆ ಏನಾಯಿತು ಅಂದರೆ ನಮಗೆ ಇಲ್ಲಿ ನೀರಿಂದು ಪ್ರಾಬ್ಲಮ್ ಇದೆ ಅಲ್ವಾ, ಸೊ ಅದು ಗೊತ್ತಾಯಿತು ಅವ್ರಿಗೆ. ಸೊ ಇವಾಗ ಬಂದ್ರೂ ಇಲ್ಲಿ ಕಷ್ಟನೇ ಅಲ್ವಾ ಮ್ಯಾನೇಜ್ ಮಾಡೋದು, ಯಾಕಂದರೆ ಟ್ಯಾಂಕರಲ್ಲಿ ನೀರು ತರಿಸ್ತಾ ಇರೋದು. ಸೊ ಆ ಥರ ಇರುವಾಗ ಬಂದರೆ ಕಷ್ಟ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಬರೋದು ಪೋಸ್ಟ್ಪೋನ್ ಆಯಿತು. ಜೂನಲ್ಲಿ ಬರ್ತೀವಿ ಅಂತ ಹೇಳಿದ್ರು. ಸೊ ಆವಾಗ ಮಳೆ ಬ ಸ್ಟಾರ್ಟ್ ಆಗಿರುತ್ತೆ, ಸೊ ಆವಾಗ ಏನೂ ಪ್ರಾಬ್ಲಮ್ ಇರಲ್ಲ ನೀರಿದ್ದು ಅಂತ. ಬಟ್ ನನ್ನ ಮಗಳು ಅವಾಗವಾಗ ಕಾಲ್ ಮಾಡ್ತಾನೆ ಇದ್ಲು, ಇಲ್ಲ ನೀವು ಅಟ್ಲೀಸ್ಟ್ ಮೇಯಲ್ಲಾದರೂ ಬನ್ನಿ, ನನಗೂ ಒಂದು ಸ್ವಲ್ಪ ನಿಮ್ಮ ಜೊತೆ ಆಟ ಆಡೋಕ್ಕಾಗತ್ತೆ ಅಂತ. ಸೊ ಅದಕ್ಕೆ ಇವಾಗ ಬರ್ತಾ ಇದ್ದಾರೆ, ಅಂದರೆ ಮೇ ಎಂಡಿಗೆ ಬರ್ತಾ ಇದ್ದಾರೆ ಅವರು. ಹಾಗೆಯೇ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ನಂದು ದೇವ್ರದ್ದು ಪೂಜೆ ಕೂಡ ಮಾಡಿ ಆಯಿತು. ಇನ್ನು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಬೇಕು. ಇನ್ನು ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ಸಾಂಬಾರು ಮಾಡೋದು ಅಂತ. ಇಡ್ಲಿಗೆ ನಿನ್ನೆ ರಾತ್ರಿನೇ ಬ್ಯಾಟರ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಸಾಂಬಾರನ್ನು ರೆಡಿ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ತರಕಾರಿ ಅಂತ ಜಾಸ್ತಿ ಏನು ಹಾಕಿಲ್ಲ, ಬರೀ ಟೊಮೆಟೊ ಮತ್ತು ಆಲೂಗಡ್ಡೆ ಹಾಕಿ ಮಾಡಿದ್ದೀನಿ. ಸಿಂಪಲ್ ಆಗಿದ್ರೆ ಚೆನ್ನಾಗಿರುತ್ತಲ್ವ ಇಡ್ಲಿಗೆ. ಸೊ ಹಾಗೆಯೇ ಇದಾದಮೇಲೆ ನೆಕ್ಸ್ಟ್ ವಡೆ ಒಂದು ಮಾಡೋದಿದೆ. ಸೊ ಟೈಮ್ ಸಿಕ್ಕಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. Because ಅವ್ರಿಗೆ ಎಷ್ಟೊತ್ತಾಗುತ್ತೆ ರೀಚ್ ಆಗುವಾಗ ಅಂತ ಹೇಳೋಕ್ಕಾಗಲ್ಲ. ಕೆಲವು ಸಲ ಟ್ರಾಫಿಕ್ ಕಮ್ಮಿ ಇದ್ದರೆ ಬೇಗನೆ ರೀಚ್ ಆಗ್ತಾರೆ, ಟ್ರಾಫಿಕ್ ಜಾಸ್ತಿ ಇದ್ದರೆ ಒಂದು ಹನ್ನೊಂದು ಹನ್ನೊಂದುವರೆ ತನಕ ಆಗ್ಬೋದು. ಅಲ್ಲದೆ ನನಗೆ ಇವಾಗ ಬ್ಯಾಡ್ಮಿಂಟನ್ ಕ್ಲಾಸಿಗೆ ಕೂಡ ಹೋಗೋದಿದೆ ನನ್ನ ಮಗಳನ್ನು ಕರ್ಕೊಂಡು. ಸೊ ಅಲ್ಲಿನೂ ಆಲ್ಮೋಸ್ಟ್ ಒಂದು ಒಂದೂವರೆ ಗಂಟೆ ನಾವು ಅಲ್ಲಿ ಇರ್ತೀವಿ. ಸೊ ಬಂದಮೇಲೆ ಟೈಮ್ ಇದ್ದರೆ ವಡೆ ಕೂಡ ಮಾಡಿಬಿಡೋದು, ಇಲ್ಲ ಅಂದರೆ ಇಡ್ಲಿ ಸಾಂಬಾರು ಹೇಗೂ ಇರುತ್ತಲ್ವ.
ಸೊ ಇಡ್ಲಿ ಸಾಂಬಾರೆಲ್ಲ ರೆಡಿ ಆದಮೇಲೆ ಇನ್ನೂ ಒಂದು ಸ್ವಲ್ಪ ಟೈಮ್ ಮಿಕ್ಕಿತ್ತು, ಯಾಕಂದರೆ ಅವ್ರು ಬರೋದು ತುಂಬ ಲೇಟ್ ಅಲ್ವಾ, ಅಷ್ಟರಲ್ಲಿ ವಡೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ರವೆ ವಡೆ ಮಾಡೋದು ಅಂತ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಕರಿಬೇವು, ಶುಂಠಿ, ಹಸಿರು ಮೆಣಸಿನ್ಕಾಯಿ ಇದಿಷ್ಟನ್ನು ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೋಬೇಕು. ಇದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡಿದ್ಮೇಲೆ ಇದಕ್ಕೆ ನಾನೊಂದು ಎರಡು ಕಾಲು ಕಪ್ಪಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಹಿಡಿಯಷ್ಟು ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು. ಸೊ ನಾವಿಲ್ಲಿ ಒಂದು ಕಪ್ಪಷ್ಟು ರವೆ ತೊಗೊಳ್ಳೋದಾದರೆ ಎರಡು ಕಾಲು ಕಪ್ಪಷ್ಟು ನೀರನ್ನು ತೊಗೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಒಂದು ಕುದಿ ಬಂದಮೇಲೆ ಇವಾಗ ಇದಕ್ಕೆ ಒಂದು ಕಪ್ಪಷ್ಟು ನಾನು ರವೆ, ರವೆ ಅಂದರೆ ಚಿರೋಟಿ ರವೆ ಅಂತ ಹೇಳ್ತಾರಲ್ವ, ಸಣ್ಣ ರವೆ, ಅದನ್ನು ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಒಂದು ಮೂರರಿಂದ ನಾಲ್ಕು ನಿಮಿಷ ಮುಚ್ ಮುಚ್ಚಳ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಇದಿಷ್ಟಾದರೆ ನಮ್ಮದು ರವೆದು ಹಿಟ್ಟು ರೆಡಿ ಆಗುತ್ತೆ. ನಂತರ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೊಂದು ಸಲ ಇದನ್ನು ಚೆನ್ನಾಗಿ ಈ ಥರ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಉಂಡೆಗಳ ಥರ ಮಾಡಿ ವಡೆ ಶೇಪನ್ನು ಕೊಟ್ಬಿಟ್ಟು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಆಯಿತು, ನಮ್ಮದು ರವೆ ವಡೆ ರೆಡಿ ಆಗುತ್ತೆ. ಇದು ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಕ್ವಿಕ್ಕಾಗುತ್ತೆ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಮಕ್ಕಳು ಟಿಫಿನ್ ಬಾಕ್ಸ್ಗೂ ಇದನ್ನು ಹಾಕ್ಬೋದು, ಇಲ್ಲ ಸಂಜೆ ಸ್ನ್ಯಾಕ್ಸ್ ಥರನೂ ನೀವು ಇದನ್ನು ಯೂಸ್ ಮಾಡ್ಬೋದು. ಇದು ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಅಲ್ಲದೆ ನನ್ನ ಮಗಳಿಗೆ ಇದು ತುಂಬಾ ಫೇವ್ರೇಟು, ಸೊ ಅದಕ್ಕೆ ಅವಾಗವಾಗ ಇದನ್ನು ಮಾಡ್ತಾ ಇರ್ತೀನಿ. ನೀವು ನೋಡ್ಬೋದು ಯಾವ ಥರ ಇದು ಬಂದಿದೆ ಅಂತ, ತುಂಬಾ ಗರಿ ಗರಿಯಾಗಿ ಬಂದಿರುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಹಾಗೆಯೇ ನಮ್ಮ ಅಪ್ಪ ಅಮ್ಮ ಊರಿಂದ ಏನೇನು ತೊಗೊಂಬಂದಿದ್ದಾರೆ ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದು ತೆಂಗಿನ ಎಣ್ಣೆನ ತೊಗೊಂಬಂದಿದ್ದಾರೆ. ಸೊ ಆಲ್ಮೋಸ್ಟ್ ಒಂದು ಐದು ಲೀಟ್ರಷ್ಟು ತೆಂಗಿನ ಎಣ್ಣೆನ ತೊಗೊಂಬಂದಿದ್ದಾರೆ. ಇದು ನಾವು ಮನೆಯಲ್ಲೇ ಮಾಡಿರೋ ತೆಂಗಿನೆಣ್ಣೆ. ಸೊ ಹಾಗೆಯೇ ಈ ಜಾಕ್ ಫ್ರೂಟ್ ಇರುತ್ತಲ್ವ, ಅದನ್ನು ಉಪ್ಪಲ್ಲಿ ಹಾಕ್ಬಿಟ್ಟಿರ್ತಾರೆ, ಈ ಪಲ್ಯ ಎಲ್ಲ ಮಾಡೋಕ್ಕಾಗತ್ತೆ ಅಂತ. ಸೊ ಅದು ಒಂದು ಬಾಟ್ಲಷ್ಟು ತೊಗೊಂಬಂದಿದ್ದಾರೆ. ಹಾಗೆಯೇ ಬಸಳೆ ಸೊಪ್ಪು ತೊಗೊಂಬಂದಿದ್ದಾರೆ. ಇದೆಲ್ಲ ನಮ್ಮ ತೋಟದಲ್ಲೇ ಬೆಳೆದಿರುವಂಥದ್ದು ಬಸಳೆ ಸೊಪ್ಪು. ಆಮೇಲೆ ಇದು ಏನು ಹೇಳ್ತಾರೆ ಬನಾನಾ ಲೀಫ್, ಬಾಳೆ ಎಲೆ, ಅದು ಒಂದು ಸ್ವಲ್ಪ ತೊಗೊಂಬಂದಿದ್ದಾರೆ, ತಿಂಡಿ ಎಲ್ಲ ಮಾಡೋಕ್ಕಾಗುತ್ತೆ ಅಂತ. ಹಾಗೆಯೇ ದೊಡ್ಡ ಪತ್ರೆ ಎಲೆ ತೊಗೊಂಬಂದಿದ್ರು. ನಾನೊಂದು ಸ್ವಲ್ಪ ಜಾಸ್ತಿನೇ ತೊಗೊಂಬನ್ನಿ ಅಂತ ಹೇಳಿದ್ದೆ, ಅದನ್ನು ಒಣಗಿಸ್ಬಿಟ್ಟು ಇಟ್ಟರೆ ಕಷಾಯ ಎಲ್ಲ ಮಾಡೋಕ್ಕಾಗತ್ತೆ ಅಂತ. ಹಾಗೆಯೇ ಇದು ತುಳಸಿ ಎಲೆ ಮತ್ತು ಇದು ನೆಲನೆಲ್ಲಿ ಅಂತ ಹೇಳ್ತಾರೆ ನೋಡಿ, ಸೊ ಅದು ಇದೆಲ್ಲ ಕಷಾಯಕ್ಕೆ ಅಂತ ತೊಗೊಂಬಂದಿದ್ದು. ಅದಾದಮೇಲೆ ಒಂದು ಸ್ವಲ್ಪ ಅರಿಶಿನ ತೊಗೊಂಬಂದಿದ್ದಾರೆ, ಅರಿಶಿನ ಪುಡಿ. ಇದು ನಮ್ಮ ಮನೆಯಲ್ಲೇ ಬೆಳೆದಿರೋ ಅರಿಶಿನ ಇರುತ್ತಲ್ವ, ಸೊ ಅದರಿಂದ ಮಾಡಿರುವಂಥದ್ದು. ಸೊ ನಮ್ಮಪ್ಪ ಏನಂದರೆ ಸ್ವಲ್ಪ ಜಾಸ್ತಿನೇ ಮಾಡಿರ್ತಾರೆ, ಆಮೇಲೆ ನನಗೆ ನನ್ನ ತಂಗಿಗೆ ಎಲ್ಲ ಕೊಟ್ಟು ಕಳಿಸ್ತಾರೆ. ಸೊ ಇದು ಪ್ಯೂರ್ ಮನೆಯಲ್ಲೇ ಮಾಡಿರೋದ್ರಿಂದ ಸೊ ನನ್ನ ಮಗಳಿಗೆ ನಾನು ಇದನ್ನೇ ಜಾಸ್ತಿ ಕೊಡ್ತೀನಿ, ಅಂದರೆ ಹಾಲಿಗೆ ಒಂದು ಸ್ವಲ್ಪ ಹಾಕಿಬಿಟ್ಟು ಕೊಡ್ತಾ ಇರ್ತೀನಿ. ಸೊ ಹಾಗೆಯೇ ಒಂದು ಬಲಾರಿಷ್ಟ ಅಂತ ಒಂದು ಸಿಗುತ್ತೆ, ಸೊ ಅದು ಬೇಕು ಅಂತ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ. ಸೊ ಅದನ್ನು ಒಂದು ಬಾಟ್ಲಷ್ಟು ತೊಗೊಂಬಂದಿದ್ದಾರೆ. ಸೊ ಹಾಗೆಯೇ ಇದು ಪುಲಾವಿ ಎಲೆ ಒಣಗಿಸ್ಬಿಟ್ಟು ತೊಗೊಂಬಂದಿದ್ದಾರೆ. ಸೊ ಇದೆಲ್ಲ ಏನಂದರೆ ನಾವಿಲ್ಲಿ ದುಡ್ಡು ಕೊಟ್ಬಿಟ್ಟು ತೊಗೋಬೇಕು. ಸೊ ಅಲ್ಲಾದರೆ ತೋಟದಲ್ಲೇ ಸಾಕಷ್ಟು ಬೆಳೆಯುತ್ತೆ. ಸೊ ಅದಕ್ಕೆ ಪ್ರತಿ ಸಲ ಬರುವಾಗಲೂ ಈ ಥರದೆಲ್ಲ ತೊಗೊಂಬರ್ತಾ ಇರ್ತಾರೆ. ಸೊ ಹಾಗೆಯೇ ಇದು ದಾಸವಾಳ, ಕೆಂಪು ದಾಸವಾಳ ಇರುತ್ತಲ್ವ, ಅದರ ಹೂವನ್ನ ಒಣಗಿಸ್ಬಿಟ್ಟು ತೊಗೊಂಬಂದಿದ್ದು. ಇದು ಹೆಣ್ಮಕ್ಳಿಗೆ ಕಷಾಯ ಎಲ್ಲ ಮಾಡಿಕೊಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೆ ಅದನ್ನು ಒಂದು ಸ್ವಲ್ಪ ತೊಗೊಂಬಂದಿದ್ದಾರೆ. ಹಾಗೆಯೇ ಇದು ತೊಂಡೆಕಾಯಿ, ಇದೂ ಅಷ್ಟೇ ನಮ್ಮ ತೋಟದಲ್ಲೇ ಬೆಳೆದಿರುವಂಥದ್ದು, ತುಂಬ ಫ್ರೆಶ್ ಆಗಿರುತ್ತೆ.
ನಾವಿಲ್ಲಿ ಅಂಗಡಿಯಲ್ಲೆಲ್ಲ ತೊಗೊಂಡ್ರೆ ಒಂದು ಎರಡು ದಿನದಲ್ಲಿ ಬಾಡೋಗ್ಬಿಡುತ್ತೆ. ಸೊ ಅದೇ ನಾವು ಗಿಡದಲ್ಲಿ ಬೆಳೆದಿರೋದಾದರೆ ಒಂದು ವಾರ ಇಟ್ಟರು ಅದು ಫ್ರಿಜ್ಜಲ್ಲೂ ಬೇಡ, ಹೊರಗಡೆ ಇಟ್ಟರೆ ತುಂಬಾ ಫ್ರೆಶ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಇದು ಬೆಲ್ಲ ತೊಗೊಂಬಂದಿದ್ದಾರೆ, ಕಾಫಿ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ ಇದರಲ್ಲಿ. ಸೊ ಹಾಗೆಯೇ ಹಪ್ಪಳ, ಸಂಡಿಗೆ ಈ ಥರದ್ದೆಲ್ಲ ತೊಗೊಂಬಂದಿದ್ದಾರೆ. ಸೊ ಸಂಡಿಗೆ ನಾನು ಲಾಸ್ಟ್ ಟೈಮ್ ಇಲ್ಲೇ ಒಂದು ಲೋಕಲ್ ಶಾಪಲ್ಲಿ ಸಿಕ್ಕಿತ್ತು, ಸೊ ತೊಗೊಂಡಿದ್ದೆ. ಬಟ್ ಅದು ಏನೋ ಗೊತ್ತಿಲ್ಲ, ಎಣ್ಣೆಲಿ ಹಾಕಿದ ತಕ್ಷಣ ಎಲ್ಲ ಸಿಡೀತಾ ಇತ್ತು. ಸೊ ಅದಕ್ಕೆ ಆಮೇಲೆ ನಾನು ಅದನ್ನು ಯೂಸ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ಒಂದೆರಡು ಸಲ ನನ್ನ ಫೇಸ್ಗೆಲ್ಲ ಸಿಡ್ದಿತ್ತು ಆ ಎಣ್ಣೆ. ಸೊ ಅದಕ್ಕೆ ಅದನ್ನು ಬಿಟ್ಟಿದ್ದೆ. ಸೊ ಅದನ್ನು ಒಂದೆರಡು ಪ್ಯಾಕೆಟಷ್ಟು ತೊಗೊಂಬಂದಿದ್ದಾರೆ. ಸೊ ಹಾಗೆಯೇ ಇದು ಒಣ ಮೀನನ್ನು ತೊಗೊಂಬಂದಿದ್ದಾರೆ, ಚಟ್ನಿ ಎಲ್ಲ ಮಾಡೋಕ್ಕೆ ಆಗುತ್ತಲ್ವಾ ಅಂತ. ಹಾಗೆಯೇ ಒಂದು ಸ್ವಲ್ಪ ಕೋಕಮ್ ತೊಗೊಂಬಂದಿದ್ರು ಜ್ಯೂಸ್ಗೆ ಅಂತ. ಲಾಸ್ಟ್ ಟೈಮ್ ನಾವು ಇಲ್ಲೇ ಒಂದು ಅಂಗಡಿಯಲ್ಲಿ ತೊಗೊಂಡಿದ್ವಿ, ಜ್ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂತ. ಬಟ್ ಅದು ಕುಡಿದ ತಕ್ಷಣ ನಮಗೆ ವಾಮಿಟಿಂಗ್ ಸ್ಟಾರ್ಟ್ ಆಗಿಬಿಡ್ತು. ಅದು ಏನೋ ಗೊತ್ತಿಲ್ಲ, ಓಲ್ಡ್ ಸ್ಟಾಕ್ ಕೊಟ್ಟಿದ್ದಾರೋ ಅಥವಾ ಅದು ಕೆಟ್ಟೋಗಿತ್ತೋ ಏನೋ. ಸೊ ಅದಾದಮೇಲೆ ನಾವು ಅದನ್ನು ಬಿಸಾಕಿದ್ವಿ. ನನ್ನ ಅಮ್ಮನ ಹತ್ರ ಹೇಳಿದ್ದೆ ಈ ಥರ ಆಗಿತ್ತು ಅಂತ. ಅದಕ್ಕೆ ಅವ್ರು ಅಲ್ಲೆಲ್ಲ ತೊಗೊಳಕ್ಕೆ ಹೋಗ್ಬೇಡ, ನಾವು ಊರಿಂದಲೇ ತೊಗೊಂಬರ್ತೀವಿ ಅಂತ ಅದನ್ನು ಕೂಡ ತೊಗೊಂಬಂದಿದ್ರು. ಇದ್ರ ಜ್ಯೂಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ಇದು ಇಪ್ಪಲಿ, ಇದು ಮಕ್ಕಳಿಗೆ ಕೆಮ್ಮಿಗೆಲ್ಲ ಇದನ್ನು ಅರ್ದ್ಬಿಟ್ಟು ಜೇನುತುಪ್ಪದಲ್ಲಿ ಹಾಕ್ಬಿಟ್ಟು ಕೊಡ್ತಾರೆ, ಕೆಮ್ಮಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇದು ನಾನು ನನ್ನ ಮಗಳಿಗೆ ಅಂತ ತರಿಸಿದ್ದು ಊರಿಂದ. ಸೊ ಹಾಗೆಯೇ ಖಾರ ಮೆಣಸು ಮತ್ತು ಹುಳಿ ಇದನ್ನೆಲ್ಲ ತೊಗೊಂಬಂದಿದ್ದಾರೆ. ಇದೆಲ್ಲ ನಮ್ಮ ಪಪ್ಪ ಹೋಲ್ಸೇಲಲ್ಲಿ ಬೈ ಮಾಡ್ತಾರೆ, ಬೈ ಮಾಡಿಬಿಟ್ಟು ಆಮೇಲೆ ಎಲ್ರಿಗೂ ಶೇರ್ ಮಾಡ್ತಾರೆ. ಸೊ ಆ ಥರ ಇಲ್ಲೆಲ್ಲ ಅಷ್ಟು ಚೆನ್ನಾಗಿ ಸಿಗಲ್ಲ ಇದು. ಸೊ ಅದರಿಂದ ನಾನು ಊರಿಗೆ ಹೋದಾಗ ಅಲ್ಲಿಂದಲೇ ಜಾಸ್ತಿ ತೊಗೊಂಬರ್ತಾ ಇರ್ತೀನಿ. ಹುಣಸೆ ಹುಳಿ ತೊಗೊಂಡು ಅದನ್ನು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅದನ್ನು ಗುದ್ದುಬಿಟ್ಟು ಅದು ಉಪ್ಪೆಲ್ಲ ಹಾಕಿಬಿಟ್ಟು ಈ ಥರ ಉಂಡೆ ಕಟ್ತಾರೆ. ಇದು ಎಷ್ಟು ವರ್ಷ ಇಟ್ಟರೂ ಇದು ಹಾಳಾಗಲ್ಲ. ಸೊ ಅಷ್ಟು ಚೆನ್ನಾಗಿ ಅದನ್ನು ಚೆನ್ನಾಗಿ ಗುದ್ದುಬಿಟ್ಟು ಇಟ್ಟಿರ್ತಾರೆ. ಸೊ ಇದು ಒಂದು ಮೂರು ಉಂಡೆ ಅಷ್ಟು ತೊಗೊಂಬಂದಿದ್ದಾರೆ. ಹಾಗೆಯೇ ಒಂದು ಇಪ್ಪತ್ತು ಪ್ಯಾಕೆಟಷ್ಟು ರೊಟ್ಟಿ ತೊಗೊಂಬಂದಿದ್ದಾರೆ. ಸೊ ನನಗೆ ಇದು ತುಂಬಾ ಇಷ್ಟ. ನಾವು ಅವಾಗೆಲ್ಲ ತಿಂತಾ ಇದ್ದಿದ್ದಲ್ವ, ಇವಾಗ ಇಲ್ಲಿ ಬಂದಮೇಲೆ ಇದೆಲ್ಲ ಸಿಗೋದೇ ಇಲ್ಲ. ಬ್ಯಾಂಗ್ಳೂರಲ್ಲಿ ಇದ್ದಾಗ ಅಟ್ಲೀಸ್ಟ್ ಅಲ್ಲಿ ಸಿಗ್ತಾ ಇತ್ತು, ಬಟ್ ಹೈದ್ರಾಬಾದಿಗೆ ಬಂದಮೇಲೆ ಇದೆಲ್ಲ ಸಿಗೋದೇ ಇಲ್ಲ ಎಲ್ಲೂ. ಸೊ ಇದನ್ನೆಲ್ಲ ತುಂಬ ಮಿಸ್ ಮಾಡ್ಕೋತಿದ್ದೆ. ಸೊ ಅದಕ್ಕೆ ಎಲ್ಲ ಏನೇನು ಇಷ್ಟನೋ ಎಲ್ಲನೂ ತೊಗೊಂಬಂದಿದ್ದಾರೆ. ಸೊ ಇದ್ರ ಜೊತೆ ಇನ್ನೊಂದು ಸರ್ಪ್ರೈಸ್ ಗಿಫ್ಟ್ ಕೂಡ ತಂದಿದ್ದಾರೆ. ಸೊ ಅದು ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.